ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ,
ಕೂಗಿದರೆ ನನಗೂ ಅಯ್ಯೋ ಕಿವುಡಾಗೋಯ್ತಾ,
ಪ್ರೀತ್ಸೆ ಅಂತ ಪ್ರಾಣ ತಿನ್ನು ಪ್ರೇಮಿ ನಾನೇ ಕೇಳು,
ಜಗತೂಗೋ ಜನನಿ ಜೀವದ ಜೀವತಾಯಿ, ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ,
ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದ್ ಹೇಗೆ, ಕರುಣೆ ಇಲ್ಲ ಶಿವನಿಗೆ. ಹಂಸಲೇಖ ಸರ್ ಮೆಸೇಜ್ ಮಾಡಿದ್ರು ನನಗೆ, ಈ ಹಾಡು ತುಂಬಾ ಚೆನ್ನಾಗಿ ಬರೆದಿದೆಯಾ ದೊರೆ, ಸೊಸೈಟಿನಲ್ಲಿ ಏನೋ ಒಂದು ಸಣ್ಣ ಚೇಂಜ್ ತರಕ್ ಸಾಧ್ಯ ಆಯ್ತಲ್ಲ ಈ ಹಾಡಿಂದ. ದಡವಿರದ ಕರುಣೆ ಕಡಲಿವಳು, ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ,
ಕೂಗಿದರೆ ನನಗೂ ಅಯ್ಯೋ ಕಿವುಡಾಗೋಯ್ತಾ.
ಪ್ರೀತ್ಸೆ ಅಂತ ಪ್ರಾಣ ತಿನ್ನು ಪ್ರೇಮಿ ನಾನೇ ಕೇಳು.
అది ఈ lines climax, entire climax, these lines lifted the movie. See, I always believe in telling the movie with music, and music is more enhanced with lyrics.
ಅದು ಕರೆಕ್ಟ್, ಅದು ಕರೆಕ್ಟ್. It proved.
Yes.
ಈ ನನಗೆ ಕರೆದು, ಅಂದ್ರೆ ರೀ ರೆಕಾರ್ಡಿಂಗ್ ಆಗುವಾಗ ನನಗೆ ಕರೆದ್ರು, ಇದು ನೋಡಿ ಈ ವಿಜುವಲ್ಗೆ ಕತೆ ಗೊತ್ತಿತ್ತಲ್ಲ ನನಗೆ, ಈ ವಿಜುವಲ್ಗೆ ರೀ ರೆಕಾರ್ಡಿಂಗ್ ಮಾಡ್ತಿದ್ದಾರೆ, ಅದು ಕ್ಲೈಮ್ಯಾಕ್ಸ್ ಹತ್ರ ಅಲ್ಲಿ ಈ ಲೈನ್ಸ್ ಏನಾದರೂ ಲೈನ್ಸ್ ಬೇಕು ಅದನ್ನೇ ಎನ್ಹ್ಯಾನ್ಸ್ ಮಾಡೋದಕ್ಕೆ ಅಂತ. ಸೇಮ್ ಇನ್ನೊಂದು ಜಾಗ ಬರುತ್ತೆ, ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದು ಹೇಗೆ, ಕರುಣೆ ಇಲ್ಲ ಶಿವನಿಗೆ, ಹಾಲು ಕೊಟ್ಟೋಳಿಗೆ ಬೆಂಕಿ ಹಚ್ಚೋದು ಹೇಗೆ, ನನ್ನ ಹಿಂಗೇನೋ ಬರುತ್ತೆ. ಅದು ಅಷ್ಟೇ ಮದರ್ ಸಾಂಗ್. ನನಗೆ ಇದಾದ್ಮೇಲೆ ಸರ್ ಪ್ರೀತಿ ಏಕೆ ಭೂಮಿ ಮೇಲಿದೆ, ಅದಾದ್ಮೇಲೆ ಫಸ್ಟ್ ಸೆಕೆಂಡ್ ಸಾಂಗ್ಗೆ ನಾನು ಬರೆದಿದ್ದೆ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದ. I want to tell you ಒಂದು ಇನ್ಸಿಡೆಂಟ್. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅದು ಎಷ್ಟು ದೊಡ್ಡ ಸಕ್ಸಸ್ ಅಂದರೆ ಅವತ್ತಿಗೆ ಇವತ್ತಿಗೂ. ಒಂದು ಮದುವೆಗೆ ಹೋಗಿದ್ದೆ, ಯಾವುದೋ ಮದುವೆಗೆ. ಒಬ್ರು ಬಂದು ನನ್ನ ಮಾತಾಡ್ಸಿದ್ರು, ಕ್ಯಾಶುವಲ್ ಅವ್ರು ಇವ್ರು ಬಂದು ಮಾತಾಡಿಸ್ತಾರೆ. ಅವಾಗೆಲ್ಲ ಆಟೋಗ್ರಾಫ್ ತಗೊಳ್ಳೋದು, ಅವಾಗ ಇನ್ನೂ ಅಂತ ಮೊಬೈಲ್ ಫೋನು ಫೋಟೋಗ್ರಾಫ್ ಇರಲಿಲ್ಲ.
ಸ್ವಲ್ಪ ಆಟೋಗ್ರಾಫ್ ಎಲ್ಲ ತಗೊಂಡ್ರು. ಸರ್ ಒಂದು ನಿಮಿಷ ಇಲ್ಲೇ ರೀ ಬರ್ತೀನಿ ಅಂದರು. ಸರಿ, ಅಲ್ಲೇ ಮದುವೆ ಮನೆಯಲ್ಲಿ ಒಂದು ಕಡೆ ಕೂತಿದ್ದೆ, ಅವರು ಇವರು ಮಾತಾಡಿಸ್ತಿದ್ರು. ಸ್ವಲ್ಪ ಹೊತ್ತಾಯ್ತು. He came with ಒಂದು ಆಲ್ಮೋಸ್ಟ್ ಒಂದು 70+ ಇರುವಂಥ ಒಂದು ಅಜ್ಜಿ ಜೊತೆ ಬಂದರು. ಬಂದು, ಅಮ್ಮ ನಾನು ಹೇಳಿಲ್ವಾ ಇವರೇ ನೋಡು ಆ ಹಾಡು ಬರ್ದಿದ್ದು ಬ್ರಹ್ಮ ವಿಷ್ಣು ಶಿವ ಅಂತ ಪರಿಚಯ ಮಾಡಿದ್ರು. ಆ ಅಜ್ಜಿ ನನ್ನ ಒಂಥರ ಖುಷಿ ಆಯ್ತು ಆ ಅಜ್ಜಿ ನನ್ನ ನೋಡಿ, ಅಪ್ಪ ತುಂಬಾ ಚೆನ್ನಾಗಿ ಬರ್ದಿದ್ಯಪ್ಪ ಅದು ಇದು ಅಂದ್ರು. ಸರಿ, ಅಜ್ಜಿಗೆ ಇಷ್ಟ ಆಗಿದೆ ಹಾಡು ಅಂತ ಖುಷಿ ಆಯ್ತು ನನಗೆ. ಆಫ್ಟರ್ that ನನಗೆ ಇನ್ನೂ ಒಂದು ಕ್ಯೂರಿಯಾಸಿಟಿ, ಯಾಕೆ ಇಷ್ಟೊಂದು ಏನು ರೋಮಾಂಚನ ಅಜ್ಜಿಗೆ ತುಂಬಾ ಒಂಥರ, ಏನಜ್ಜಿ ಅಷ್ಟೊಂದು ಇಷ್ಟ ಆಯ್ತಾ ನಿನಗೆ ಹಾಡು? ಯಾಕೆಂದ್ರೆ ಯೂಶಲಿ ಅಮ್ಮನ ಬಗ್ಗೆ ಅಂದ್ರೆ ಮಕ್ಕಳಿಗೆ ಇಷ್ಟ ಆಗೋದು, ಅಮ್ಮನ ಬಗ್ಗೆ ಏನೋ ಹೇಳ್ತಿದ್ವಿ, ಒಂದು ಅಜ್ಜಿಗೆ ಯಾಕೆ ಇಷ್ಟ ಆಗ್ಬೇಕು ಅಂತ. ಅಜ್ಜಿ ಹೇಳ್ತು, ನನಗೆ 4 ಜನ ಮಕ್ಕಳು, they put me in ವೃದ್ಧಾಶ್ರಮ. After this song ಅವ್ರ ಮನೇಲೆ ಜಗಳ ಮಾಡ್ಕೊಂಡು ಈ ಹಾಡು ಕೇಳಿ they came to me and ನಾನು ಬಂದು ವೃದ್ಧಾಶ್ರಮದಿಂದ ವಾಪಸ್ ಕರ್ಕೊಂಡು ಬಂದ್ರು because of this song. So ಒಂದು ಹಾಡು ಮಾಡೋ ಕೆಲಸ ಅದು ಸೊಸೈಟಿನಲ್ಲಿ. ನೀವಾಗಲೇ ಪ್ರೀತಿ ಪ್ರೀತಿಸೆ ಅಂತ ಪ್ರಾಣ ತಿನ್ನೋ ಹಾಡು ಹೇಳುವಾಗ ಹುಡುಗಿಯರು ಅನೇಕರಿಗೆ ಅದು ಎಷ್ಟಿಷ್ಟ ಅಂತ ಹೇಳೋದಿಲ್ಲ, ಅದು ಅವರು ಮನಸ್ಸಿನಲ್ಲಿ ಏನೋ ಕೆಲಸ ಮಾಡುತ್ತಲ್ಲ ಸಾಂಗು. ಈ ಹಾಡು ಅಷ್ಟೇ, ಪ್ರೀತಿ ಇದು Brahma Vishnu Shiva ಇದೆ ಹಾಲು ಕುಡಿದರು, ಇದು ಎಷ್ಟು ದೊಡ್ಡ ಲೈನ್ ಅಂದ್ರೆ, ಎಷ್ಟು ದೊಡ್ಡ ಹಿಟ್ ಸಾಂಗ್ ಅಂದ್ರೆ, ಇದನ್ನ ನಾನು ರಿಯಲ್ ಹಿಟ್ ಅಂತ ಫೀಲ್ ಮಾಡ್ಕೋತೀನಿ.
Brahma
ಯಾಕೆಂದ್ರೆ ಎಂಟರ್ಟೈನ್ಮೆಂಟ್ ಒಂದ್ ಕಡೆ ಆದ್ರೆ,
ಮೂವಿಗೋಸ್ಕರ ಅಲ್ಲ,
ಸೊಸೈಟಿನಲ್ಲಿ ಏನೋ ಒಂದ್ ಸಣ್ಣ ಚೇಂಜ್ ತರಕ್ ಸಾಧ್ಯ ಆಯ್ತಲ್ಲ ಈ ಹಾಡಿಂದ ಯಾರೋ ಒಬ್ರಿಗೆ ಲೈಫಲ್ಲಿ, ಅದು ಈ ಹಾಡು ಆ ಲೆಕ್ಕದಲ್ಲಿ ಬಹಳ ದೊಡ್ಡ ಸಕ್ಸಸ್ ನನಗೆ ಯಾವಾಗಲೂ. ಅಂಡ್ ಹಂಸಲೇಖ ಸರ್ ಮೆಸೇಜ್ ಮಾಡಿದ್ರು ನನಗೆ, ಈ ಹಾಡು ತುಂಬಾ ಚೆನ್ನಾಗಿ ಬರೆದಿದೆಯಾ ದೊರೆ ಅಂತ ಹೇಳಿ ಮೆಸೇಜ್ ಮಾಡಿದ್ರು ಈ ಹಾಡಿಗೆ.
Message from the legend.
ಎಸ್, ಅವೆಲ್ಲ ನೆನಪಿದೆ ನನಗಿನ್ನು.
Great, great.
And ಇವತ್ತಿಗೂ ಮದರ್ ಸಾಂಗ್ ಅಂದ್ರೆ ಫಸ್ಟ್ ಶುರು ಮಾಡೋದೇ ಇಲ್ಲಿಂದ. ನನ್ನ ಹತ್ರ ಈಗ ಒಬ್ರು ಸರ್ ಒಂದು ಮದರ್ ಸಾಂಗ್ ಅಂತ ಬರ್ತಾರಲ್ಲ ಸರ್, ಬ್ರಹ್ಮ ವಿಷ್ಣು ಶಿವ ಥರ ಬೇಕು ಸರ್
<laughs> Reference.
ಅಂತಾರೆ. ಆಮೇಲೆ ಎಷ್ಟು ಬರೆದ್ರು ಕೂಡ ಅದು ಮುಗಿಯದ ಇದದು. ದಡವಿರದ ಕರುಣೆ ಕಡಲಿವಳು ಅಂತ ದಡವಿರದ ಕರುಣೆ ಕಡಲಿವಳು ಅಂತ ಬರ್ದೇನೆ. ಆ ಲೈನ್ಸ್ ಆಗ್ಲಿ, ಆಮೇಲೆ ಎಷ್ಟೊಂದು ಜನ ಈಗಲೂ ರೀಲ್ಸ್ ಮಾಡ್ತಾರೆ, ಆ ಬಂಚ್ ಬಂಚ್ ಪೀಸ್ ಪೀಸ್ ಹಾಡನ್ನ ನಾಲ್ಕು ನಾಲ್ಕು ಲೈನ್ ನಾಲ್ಕು ನಾಲ್ಕು ಲೈನ್ಗೆ ರೀಲ್ಸ್ ಮಾಡ್ತಾರೆ.
ಜಗತೂಗೋ ಜನನಿ ಜೀವದ ಜೀವತಾಯಿ, ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ.
ಜೀವದ ಜೀವ ತಾಯಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು.
Super sir. ಅದು ಯಾವತ್ತಿಗೂ ನಮ್ಮ ಕಾಂಬಿನೇಷನ್ ಅಲ್ಲಿ ಬೇರೆ ಹಾಡುಗಳು ಏನೇ ಆದ್ರೂ ಈ ಹಾಡು ಇರುವಂತ ವ್ಯಾಲ್ಯೂನೇ ಬೇರೆ. ನನಗೊಂದು ಕೊರತೆ ಏನು ಇತ್ತು ಅಂದ್ರೆ, 100ಕ್ಕೆ 99 ಜನ ನಿನ್ಗೆ ಸ್ಟೇಟ್ ಅವಾರ್ಡ್ ಬರುತ್ತೆ ಈ ಹಾಡಿಗೆ, ಯಾಕೆ ಬರ್ಲಿಲ್ಲ ಅಂತ ಇವತ್ತಿಗೂ ಗೊತ್ತಾಗಿಲ್ಲ ನನಗೆ.